ನಮಸ್ತೆ ಕರುನಾಡು, ನಾವು ನಿಮ್ಮ ಮೀಡಿಯಾದ ಮೊದಲನೆಯ ನ್ಯೂಸ್ ಸಂಚಿಕೆಗೆ ಸ್ವಾಗತ. ಇವತ್ತಿನ ಒಂದು ನ್ಯೂಸ್ ಸಂಚಿಕೆಯಲ್ಲಿ ನಾನು ನಿಮ್ಮ ಎದುರಿಗೆ ತರ್ತಾ ಇರೋದು ಒಂದು ಭೀಕರ ಕೊಲೆಯ ಪ್ರಕರಣವನ್ನ. ಮಂಡ್ಯ ಜಿಲ್ಲೆಯ ಕ್ಯಾತನಹಳ್ಳಿಯಲ್ಲಿ ನಡೆದಂತಹ ಈ ಒಂದು ಘಟನೆಯ ಬಗ್ಗೆ ನೀವು ಕೇಳ್ಕೊಂಡ್ರೆ ದಂಗಾಗೋದು ಗ್ಯಾರಂಟಿ. ಈ ಒಂದು ಬರ್ಬರ ಕೊಲೆಯ ಆರೋಪಿಯಾದಂತಹ ಮೊಹಮ್ಮದ್ ಇಬ್ರಾಹಿಂ ಪೊಲೀಸರ ವಿಚಾರಣೆ ವೇಳೆಗೆ ಏನು ಮಾಹಿತಿಯನ್ನ ನೀಡಿರ್ತಾನೆ. ಆ ಮಾಹಿತಿಯನ್ನ ಕೇಳಿಸ್ಕೊಂಡ ಪೊಲೀಸರೇ ಏನು ದಂಗಾಗ್ಬಿಟ್ಟಿದ್ದಾರೆ. ಕೊಲೆ ಆರೋಪಿ ಮೊಹಮ್ಮದ್ ಇಬ್ರಾಹಿಂ, ಕೊಲೆಯಾದವರು ರಮೇಶ್ ಅಂತ. ಸೊ ಇವರು ರಮೇಶ್ ಅವರು ತೋಟದ ಮನೆಯಲ್ಲಿ, ಕ್ಯಾತನಹಳ್ಳಿಯ ತೋಟದ ಮನೆಯಲ್ಲಿ ಏನು ವಾಸ ಮಾಡಿರ್ತಾರೆ. ಅವರ ಮನೆಗೆ ಹೋದಂತಹ ಇವರು ಮೊಹಮ್ಮದ್ ಇಬ್ರಾಹಿಂ ಏನಿರ್ತಾನೆ, ಅವನು ಗರಗಸದಿಂದ ರಮೇಶ್ ಅವರನ್ನ ಕೊಚ್ಚಿ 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 ಕೊಲೆ ಮಾಡ್ತಾನೆ. ಘಟನೆ ವೇಳೆಗೆ ಏನು ಮೊಹಮ್ಮದ್ ಇಬ್ರಾಹಿಂ ಸಿಕ್ಕಾಕೊಳ್ತಾನೆ. ಅವರು ಪೊಲೀಸರ ಎದುರಿಗೆ ಹೇಳ್ತಾನೆ, ಲೈಕ್ ಸೊ ಅವನೇ ಬಾಯಿ ಬಿಡೋದು ಏನಪ್ಪ ಅಂತಂದರೆ, ಅವನು ಜೂಜಾಟದಲ್ಲಿ ಸಾಕಷ್ಟು ಹಣವನ್ನು ಏನು ಸಾಲ ಮಾಡ್ಕೊಂಡಿರ್ತಾನೆ. ಅದು ಸಾಲ ತೀರಿಸಲಿಕ್ಕೆ ದರೋಡೆಯ ಸ್ಕೆಚ್ ಮಾಡ್ತಾನೆ. ಸೊ ದರೋಡೆಗೆ ಪ್ಲ್ಯಾನ್ ಮಾಡಿಕೊಂಡು ಏನು ಮಾಡ್ತಾನೆ ಅಂದರೆ, ಮಂಡ್ಯ ಜಿಲ್ಲೆಯ ಕೆಲವೊಂದು ಹಳ್ಳಿಗಳಿಗೆ ಮೊದಲು ಭೇಟಿ ನೀಡ್ತಾನೆ. ಇವನು ಕೊಲೆ ಮಾಡುವ ಮುಂಚೆ ಅಲ್ಲ, ಅಂದರೆ ಕ್ಯಾತನಹಳ್ಳಿ ಹೋಗೋಕ್ಕಿಂತ ಮುಂಚೆ ಏನು ಕೆನ್ನಾಳು ಎಂಬ ಗ್ರಾಮಕ್ಕೆ ಏನು ಒಂದು ಭೇಟಿ ನೀಡ್ತಾನೆ. ಸೊ ಗರಗಸದೊಂದಿಗೆ ಏನು ಒಂದು ಮನೆಗೆ ಭೇಟಿ ನೀಡ್ತಾನೆ. ಮನೆಯ ಬಾಗಿಲವನ್ನು ತಟ್ತಾನೆ. ಅಲ್ಲಿಂದ ಒಂದು ಮಹಿಳೆ ಹೊರಗಡೆ ಬಂದು ಯಾರಪ್ಪ ನೀನು ಅಂತ ವಿಚಾರಣೆ ಮಾಡ್ತಾರೆ. ಆವಾಗ ಅವನು ಏನು ಹೇಳ್ತಾನೆ ಅಂದರೆ, ಸೊ ಆ ಮನೆಯಲ್ಲಿ ಬಹಳಷ್ಟು ಜನರನ್ನು ನೋಡಿ ಗಾಬರಿ ಆಗ್ಬಿಡ್ತಾನೆ. ಮತ್ತೆ ಮನೆ ಹೊರಗಡೆ ಏನು CC ಕ್ಯಾಮ್ರಾವನ್ನು ನೋಡಿ ಕೂಡ ಗಾಬರಿಯಾಗಿ, ಸೊ ನಾನು ಗರಗಸವನ್ನು ಮಾರ್ಲಿಕ್ಕೆ ಬಂದಿದ್ದೀನಿ, ಸೊ ಈ ಒಂದು ಗರಗಸವನ್ನು ನೀವು ಆನ್ಲೈನಲ್ಲಿ ಬುಕ್ ಮಾಡಿರ್ತೀರಾ, ಸೊ ಇದೇ ಮನೆನಾ ಅಂತ ಕೇಳಲಿಕ್ಕೆ ಬಂದಿರ್ತೀನಿ ಅಂತ ಹೇಳ್ತಾನೆ. ಆವಾಗ ಆ ಮಹಿಳೆ ಏನು ಮಾಡ್ತಾಳೆ ಅಂದರೆ, ಸೊ ಈ ನಾವು ಗರಗಸ ಯಾವುದೇ ಥರದ ಗರಗಸವನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿಲ್ಲ, ನೀನು ಇಲ್ಲಿಂದ ಹೊರಟು ಹೋಗ್ಬಿಡು ಅಂತ ಹೇಳ್ತಾರೆ. ಸೊ ಆ ಮನೆಯಿಂದ ಏನು ವಾಪಸ್ ಬರ್ತಾನೆ ಇವನು. ನೆಕ್ಸ್ಟ್ ಅವನು ಹೋಗೋದೇನೆ ಕ್ಯಾತನಹಳ್ಳಿಯ ಗ್ರಾಮಕ್ಕೆ. ಕ್ಯಾತನಹಳ್ಳಿಯ ಹೆದ್ದಾರಿಯ ಪಕ್ಕದಲ್ಲೇ ಒಂದು ತೋಟದ ಮನೆ ಇರುತ್ತೆ. ಆ ತೋಟದ ಮನೆಯಲ್ಲಿ ರಮೇಶ್ ಮತ್ತು ಯಶೋಧ ದಂಪತಿ ವಾಸ ಮಾಡಿರ್ತಾರೆ. ಸೊ ನಾನು ನಿಮಗೆ ಯಶೋಧ ಫೋಟೋ ಹಾಕಿರ್ತೀನಿ, ಯಶೋಧ ಅವರ ಫೋಟೋ ನೋಡಿ. ಅದಾದಮೇಲೆ ರಮೇಶ್ ಅವರ ಫೋಟೋ ಕೂಡ ಹಾಕ್ತಾ ಇದ್ದೀನಿ. ರಮೇಶ್ ಅವರ ಫೋಟೋ ನೋಡಿ. ಈ ದಂಪತಿಯನ್ನು ಆ ಮನೆಯಲ್ಲಿ ವಾಸ ಮಾಡಿರ್ತಾರೆ. ಸೊ ಆ ಒಂದು ಮನೆಯ ಒಂಟಿ ಮನೆಯನ್ನು ಟಾರ್ಗೆಟ್ ಮಾಡಿ ಮೊಹಮ್ಮದ್ ಇಬ್ರಾಹಿಂ ಏನು ಮಾಡ್ತಾನೆ ಅಂದರೆ, ಅಲ್ಲಿ CC ಕ್ಯಾಮ್ರಾವನ್ನು ನೋಡಿರ್ತಾನೆ. CC camera ಇರೋದಿಲ್ಲ. ಸೊ ಅದಕ್ಕಾಗಿ ಆ ಮನೆಯನ್ನು ಟಾರ್ಗೆಟ್ ಮಾಡಿ ಆ ಮನೆಯ ಬಾಗಿಲನ್ನು ಬಡಿತಾನೆ. ಸೊ ಅಲ್ಲಿ ಯಶೋಧ ಅವರು ಬಾಗಿಲನ್ನು ತೆರೆದ ನಂತರ ಆ ಮನೆಯೊಳಗೆ ನುಗ್ತಾನೆ. ಸೊ ಮನಸ್ಸೋ ಇಚ್ಛೆ ಗರಗಸದಿಂದ ದಾಳಿ ಮಾಡ್ತಾನೆ. ಮೊದಲಿಗೆ ರಮೇಶ್ ಅವರ ಕೈಗೆ, ಕುತ್ತಿಗೆಗೆ ಮತ್ತು ಅದರ್ ಲೈಕ್ ದೇಹದ ಇನ್ನೂ ಹಲವಾರು ಭಾಗಗಳಿಗೇನು ಗರಗಸದಿಂದ ಕೊಚ್ಚಿ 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 ಕೊಲೆ ಮಾಡ್ತಾನೆ. ಅದಾದಮೇಲೆ ಯಶೋಧ ಅವರನ್ನು ಕೂಡ ಕೊಚ್ತಾನೆ. ಅದೇ ಒಂದು ಗರಗಸದಿಂದ ಯಶೋಧ ಅವರ ಮೇಲೂ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾನೆ. ಅದಾದಮೇಲೆ ಏನು ಮಾಡ್ತಾನೆ ಅಂದರೆ, ಯಶೋಧ ಮತ್ತು ರಮೇಶ್ ಅವರು ಸತ್ತಿದ್ದಾರೆ ಅಂದ್ಕೊಂಡು ಏನು ಒಳಗಡೆ ಹೋಗಿ ಒಂದು ಬೀರ್ನ ಮುರಿಲಿಕ್ಕೆ ಪ್ರಯತ್ನ ಪಡ್ತಾನೆ. ಅದೇ ಸಮಯದಲ್ಲಿ ಯಶೋಧ ಅವರಿಗೆ ಯಾವ ಶಕ್ತಿ ಬರುತ್ತೆ ಅಂತ ಗೊತ್ತಿಲ್ಲ. ಯಾವ ದೇವರ ದಯದಿಂದ ಅವರು ಮನೆಯಿಂದ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗ್ಬಿಟ್ಟು ಏನು ಮಾಡ್ತಾರಪ್ಪ ಅಂದರೆ, ಸೊ ಮನೆಯ ಬಾಗ್ಲವನ್ನು ಮುಚ್ಕೊಂಡು ಬಿಡ್ತಾರೆ. ಆವಾಗ ಅಕ್ಕಪಕ್ಕ ಮನೆಯವರಿಗೆ ಏನು ಒಂದು ಕೂಗಾಟವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಕ್ಕಪಕ್ಕದ ಮನೆಯವರೇನು ಬರ್ಲಿಕ್ಕೆ ಶುರು ಮಾಡ್ತಾರೆ. ಅವರು ಪೊಲೀಸರು ಕೂಡ ಕಾಲ್ ಮಾಡಿ ಕರೆಸ್ತಾರೆ. ಸಾಕಷ್ಟು ಜನ ಮತ್ತು ಪೊಲೀಸರು ಸೇರಿಕೊಂಡು ಏನು ಮನೆಗೆ ನುಗ್ತಾರೆ. ಸೊ ಮನೆ ಒಳಗೆ ಹೋಗಿ ನೋಡಿದಾಗ ಮೊಹಮ್ಮದ್ ಇಬ್ರಾಹಿಂ ಸಿಕ್ಕಾಕೊಳ್ತಾನೆ. ದುರಾದೃಷ್ಟವಶಾತ್ ಏನೋ ರಮೇಶ್ ಅವರು ಸಾವನ್ನಪ್ತಾರೆ. ಅದಾದ್ಮೇಲೆ ಜನರು ಮೊಹಮ್ಮದ್ ಇಬ್ರಾಹಿಂ ಅವ್ರನ್ನ ಹಿಡಿದ ಮೇಲೆ ಸೊ ಏನೊಂದು ಆಡಿಯೋ ಒಂದು ಲೀಕ್ ಆಗಿದೆ, ಅಂದರೆ ಆಡಿಯೋ ಒಂದು ಇದೆ, ಅದನ್ನು ಕೇಳಿಸ್ತೀನಿ, ಆಡಿಯೋ ಕೇಳಿಸ್ಕೊಳ್ಳಿ.
ಏನ್ ನಿಜ ಹೇಳು, ಏನ್ ಹೇಳು?
ನಿಜ ಹೇಳ್ತೀನಿ, ಅದಾದ್ಮೇಲೆ ಸಾಯ್ತೀನಿ ಸರ್.
ಏನ್ ಹೇಳ್ದ ಮಗನೇ? ಇದು ಹೊರಗಡೆ ಇರೋ ಜನ ಬಿಟ್ರೆ ಮಗನೇ, ಕಾಯಿ ಸಾಯ್ತೀನಿ, ಗರ್ಗಸ ಅದ್ರಲ್ಲೇ ಕುಯ್ಸ್ತೀನಿ ನಿನ್ನ. ಏನ್ ಹೇಳು, ಚಕ್ನೆ ಬಿಡು ನಿಧಾನಕ್ಕೆ. ಏನ್ ಹೇಳ್ಬಿಡು ನನ್ಗೆ, ಏನ್ ಹೇಳು, ಏನ್ ಹೇಳು?
ಸರ್, ನಿಜವಾಗ್ಲೂ ನಾನು ಸಾಯ್ಸಕ್ಕಂತಾನೆ ಬಂದಿಲ್ಲ.
ಮತ್ತೆ ಏನ್ ಕಳ್ತನಕ್ ಬಂದ?
ಕಳ್ತನಕ್ಕೂ ಬಂದಿಲ್ಲ ನಾನು ಸರ್. ನಾನು ಹೀಗೆ ಅದನ್ನ ಆಕ್ಚುಲಿ ನಾನು ಮೈಸೂರಲ್ಲಿ ಸ್ವಲ್ಪ ಏನೋ ಒಬ್ಬರು ಹೇಳಿದ್ರೆ ಹಂಗೆ ನಾನು ಬರ್ತಾ ಇದ್ದೆ. ಕೆನ್ನ ನಾನು ಬೇಕಾದ್ರೆ ನೀವು ಬೇಕಾದ್ರೆ ನೋಡ್ಬೋದು ನಾನು ಇಲ್ಲಿ.
ಕತೆ ಹೇಳು, ಹೇಳು. ಏನ್ ಜಲ್ದಿ ಹೇಳ್ಬಿಡು.
ಅದನ್ನ ಸೇಲ್ ಮಾಡಕ್ಕೆ ಅಂತ ನಾನು ತಗೊಂಡ್ಬಂದಿಲ್ಲ.
ಏನ?
ಅದನ್ನ ಆ ಮಿಷಿನ್ ಸೇಲ್ ಮಾಡಕ್ಕೆ ಅಂತ ನಾನು ತಗೊಂಡ್ಬಂದಿಲ್ಲ.
ಈ ಮಿಷನ್?
ಹೌದು. ಅದಾದ್ಮೇಲೆ ಏನಾಯ್ತು ಅಂದ್ರೆ, ಅಲ್ಲಿ ರವಿ ಅಂತ ಅಲ್ಲಿ ಫೋನ್ ಮಾಡ್ತಾ ಇದ್ರು ಇಮಿಡಿಯೇಟ್ ಫೋನ್ ಅಲ್ಲಿ ಬೇಕಾದ್ರೆ ನೋಡ್ಬೋದು ನೀವು.
ಈಗ ನಿನ್ನ ಗರ್ಗಸಲ್ ಕುಯ್ಸನ? ನಿನ್ಗೆ ಹೆಂಡತಿ ಮಕ್ಳಿದಾರ?
ನೀವು ಸಾಯಿಸಿ ಸರ್, ಪರವಾಗಿಲ್ಲ.
ಆ ಬಿಡು, ಸಾಯಿಸ್ತೀನಿ. ಸತ್ಯ ಹೇಳ್ತಾರೆ.
ಆಡಿಯೋ ಕೇಳಿಸ್ಕೊಂಡ್ರಲ್ಲ, ಯಾವ ಥರ ಅವನು ಆನ್ಸರ್ ಮಾಡ್ತಾ ಇದ್ದಾನಂದರೆ, ಒಂದು ಜೂಜಾಟಕ್ಕೆ ಸಿಲುಕಿ ಲಕ್ಷಾಂತರ ಸಾಲ ಮಾಡಿ ಅವ್ರ ಮನೆ ಹಾಳು ಮಾಡೋದಿರಲಿ, ಬೇರೆಯವ್ರ ಮನೆ ಕೂಡ ಹಾಳು ಮಾಡಿದ್ದಾನೆ ಇವನು ಮೊಹಮ್ಮದ್ ಇಬ್ರಾಹಿಮು. ಸೊ ಈ ಮೂಲಕ ಈ ಒಂದು ವಿಡಿಯೋ ಮೂಲಕ ಪೊಲೀಸರಿಗೆ ನಾನು ಏನು ವಿನಂತಿ ಮಾಡ್ತೀನಿ ಅಂದರೆ, ಇವನಿಗೆ ಜೀವನ್ ಪರ್ಯಂತ ಒಂದು ಶಿಕ್ಷೆ ಆಗಬೇಕು ಅಥವಾ ಗಲ್ಲು ಶಿಕ್ಷೆ ಆಗಬೇಕು. ಆದರೂ ಅಪರಿಚಿತರು ನಿಮ್ಮ ಮನೆ ಹತ್ರ ಬಂದರೆ ಅವ್ರನ್ನ ಮನೆಯಿಂದ ದೂರನೇ ಇಟ್ಕೊಂಡು ಮಾತಾಡಿ, ಯಾವುದೇ ಕಾರಣಕ್ಕೂ ಅವ್ರನ್ನ ಹತ್ರ ಅಂತೂ ಬೀಳ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಈ ತರಹದ ಘಟನೆಗಳು ನೋಡಿದಾಗ ಭಯ ಆಗೋದು ಮಾಮೂಲಿ. ಸೊ ನಾವು ನಮ್ಮ ಕಾಳಜಿಯಲ್ಲಿ ಇರಬೇಕು ಅಂತ ಒಂದು ಸಂದೇಶವನ್ನು ಈ ಮುಖಾಂತರವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಆನ್ಲೈನ್ ಜೂಜಾಟಕ್ಕೆ ಸಿಲುಕಿ ಮೊಹಮ್ಮದ್ ಇಬ್ರಾಹಿಂ ಏನು ಈ ಒಂದು ದಾರಿ ಹಿಡಿತಾನೆ, ಆ ದಾರಿ ಖಂಡಿತವಾಗಿಯೂ ತಪ್ಪು. ಅವನು ಹಾಳಾಗೋದಿರಲಿ, ಅವನ ಮನೆ ಹಾಳಾಗೋದಿರಲಿ, ಬೇರೆಯವ್ರ ಮನೆ ಕೂಡ ಹಾಳು ಮಾಡಿದ್ದಾನೆ. ರಮೇಶ್ ಅವರ ಜೀವವನ್ನು ತೆಗೆದಿದ್ದಾನೆ. ಇವನಿಗೆ ಅತ್ಯಂತ ಘೋರವಾದ ಶಿಕ್ಷೆ ಸಿಗಲಿ. ಇದೇ ಥರ ವಿಡಿಯೋ ನಾನು ಮಾಡ್ತಾ ಇರ್ತೀನಿ, ಇದೇ ಥರ ನ್ಯೂಸ್ ವಿಡಿಯೋಸ್ಗಳನ್ನು ಮಾಡ್ತಾ ಇರ್ತೀನಿ. ಸೊ ನೀವು ನಾವು ನಿಮ್ಮ ಮೀಡಿಯಾ ಫಾಲೋ ಮಾಡಿ. ಧನ್ಯವಾದಗಳು.